ನಮಸ್ಕಾರ. ಈ ಬ್ಲ್ಯಾಕ್ ಹೆಡ್ಸ್ಗೆ ಇನ್ನೊಂದು ಮನೇಲೆ ಮಾಡ್ಕೋಬೋದು ಅಂತ ಪರಿಹಾರ ಹೇಳ್ತೀನಿ. ಕ್ಯಾರಮಲೈಸ್ಡ್ ಶುಗರ್ ಅಂತ ಹೇಳ್ತೀವಿ. ಇದನ್ನ ಹೇಗೆ ಮಾಡ್ಕೊಳ್ಳೋದು ಅಂದರೆ, ಒಂದು ಪಾತ್ರೆಗೆ ಶುಗರ್ ಹಾಕಿ ನಾವು ಚೆನ್ನಾಗಿ ಸ್ಟಿರ್ ಮಾಡಬೇಕಾಗತ್ತೆ. ಅಂದರೆ ಈ ಶುಗರ್ ಒಂದು ಪಾಕವಾಗಿ ಕನ್ವರ್ಟ್ ಆಗಿ ಒಂದು ಕ್ಯಾರಮಲೈಸ್ ಆಗುತ್ತೆ, ಅಂದರೆ ಒಂದು ಬ್ರೌನ್ ಕಲರ್ ಸಬ್ಸ್ಟೆನ್ಸ್ ಆಗಿ ಆಗತ್ತೆ. ಇದನ್ನು ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಅರಿಶಿನ ಮತ್ತು ಒಂದು ಸ್ವಲ್ಪ ಪೊಟ್ಯಾಟೊ ಜ್ಯೂಸ್ ಇದನ್ನಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಅದು ಪೇಸ್ಟ್ ಥರ ಆಗಿರುತ್ತೆ. ಆ ಗಟ್ಟಿಯಾದ ಪೇಸ್ಟ್ ನಾವು ಮೂಗಿನ ಸುತ್ತ, ಅಂದರೆ ಮೂಗಿನ ಮೇಲೆ ನಿಮ್ಗೆ ಎಲ್ಲೆಲ್ಲಿ ನಿಮಗೆ Black Heads ಸಾಮಾನ್ಯವಾಗಿ Black Heads ವೈಟ್ ಹೆಡ್ಸ್ ಬರೋ ಜಾಗ ಅಂದರೆ ಮೂಗಿನ ಅಕ್ಕಪಕ್ಕ ಮತ್ತು ಮೂಗ್ ಮೇಲೆ ಮತ್ತು ಈ ತುಟಿ ಕೆಳಗಡೆ ನಮ್ಗೆ ಬೇಗ ಫಾರ್ಮ್ ಆಗುತ್ತೆ. ಸೊ ಇದನ್ನು ನಾವು ಈ ಪೇಸ್ಟನ್ನು ಹಚ್ಚಿ ಒಂದು 20 ನಿಮಿಷ ಬಿಟ್ಟು ಒಂದು ನಿಂಬೆಹಣ್ಣು ಸಿಪ್ಪೆಯಲ್ಲಿ ಇದನ್ನು ಚೆನ್ನಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಾಡಿ ಇದನ್ನು ರಿಮೂವ್ ಮಾಡೋದ್ರಿಂದ ಮೂಗ್ ಮೇಲೆ ಅಥವಾ ತುಟಿ ಕೆಳಗಡೆ ಜಮೆ ಆಗಿರುವಂಥ ಈ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸು ಈಸಿಯಾಗಿ ರಿಮೂವ್ ಆಗುತ್ತೆ. ಹಾಗೆ ಇವತ್ತು ಒಂದು ಈ ಡ್ರೈ ಸ್ಕಿನ್ಗೆ ಮತ್ತು ಈ ಒಂದು ಆಯಿಲಿ ಸ್ಕಿನ್ ಅವ್ರಿಗೆ ಮನೇಲೇ ಸ್ಟೋರ್ ಮಾಡಿ ಇಟ್ಕೊಳ್ಬೋದಂತಹ ಒಂದು ಟೋನರ್ನ ಹೇಳ್ಕೊಡ್ತೀನಿ. ಡ್ರೈ ಸ್ಕಿನ್ನು ನನಗೆ ತುಂಬ ಮುಖ ತೊಳ್ಕೊಂಬಂದ ತಕ್ಷಣ ತುಂಬ ಮುಖ ಸ್ಟಿಫ್ನೆಸ್ ಆಗುತ್ತೆ, ನನ್ನ ಮುಖ ತುಂಬ ಡ್ರೈ ಆಗಿದೆ, ಯಾವ್ದಾದ್ರು ಮೇಕಪ್ ಹಾಕಿದ್ರೂ ತುಂಬ ಒಂಥರ ಸೆಳೆತ ಬರುತ್ತೆ, ಮುಖ ಕ್ಲೀನಾಗಿ ಕಾಣಿಸಲ್ಲ, ಪ್ಯಾಚಿ, ಮತ್ತು ಮುಖದಲ್ಲಿರುವಂಥ ಮೇಕಪ್ ಮಾಡಿದಷ್ಟು ಮುಖದಲ್ಲಿರುವಂಥ ಫೈನ್ ಲೈನ್ಸು ನನಗೆ ಎತ್ತೆತ್ತು ಕಾಣಿಸ್ತಾ ಇದೆ ಅಂತ ಹೇಳೋರು ಈ ಒಂದು ಮನೆ ಮದ್ದನ್ನ ಮಾಡ್ಕೋಬೋದು. ಏನು ಅಂದರೆ ಪನ್ನೀರ್ ರೋಸ್, ನಾನು ಈಗಾಗಲೇ ಹೇಳಿರೋ ಹಾಗೆ ಪನ್ನೀರ್ ರೋಸ್ ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಒಂದು ನಾಟಿ ಅಂದರೆ ನಮಗೆ ಪೆಸ್ಟಿಸೈಡ್ ಹಾಕದೇ ಇರುವಂತಹ ರೋಸ್ನ ತಂದು ಇಟ್ಕೋಬೇಕಾಗತ್ತೆ. ಇದನ್ನು ನಾವು ಎಲ್ಲ ಪೆಟಲ್ಸನ್ನು ಬಿಡಿಸಿ ಸ್ವಲ್ಪ ಕುದಿಯೋ ನೀರಿಗೆ ಚೆನ್ನಾಗಿ ತೊಳೆದು ಬಿಟ್ಟು ಫಸ್ಟು ಆಮೇಲೆ ಈ ಕುದಿಯೋ ನೀರಲ್ಲಿ ಚೆನ್ನಾಗಿ ಹಾಕಿ ಕುದಿಸ್ಬೇಕಾಗತ್ತೆ. ಕುದಿಸಿ ಇಟ್ಟಿರುವಂತಹ ಆ ಒಂದು ರೋಸ್ನ ನಾವು ಫಿಲ್ಟರ್ ಮಾಡಿ ಎತ್ತಿಟ್ಕೊಂಡು ಇದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ಲು, ಒಂದು ಸ್ವಲ್ಪ ಒಂದು ವಿಟಮಿನ್ ಇ ಕ್ಯಾಪ್ಸಲ್ನ ನೀವು ಹಾಕಿ ಒಂದು ಸ್ಪ್ರೇ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೋಬೇಕಾಗತ್ತೆ. ಇದನ್ನು ಒಂದು ವಾರ ವಿತೌಟ್ ನೀವು ಫ್ರಿಡ್ಜ್ ಇಲ್ಲದೆ ಕೂಡ ನೀವು ಇಡ್ಬೋದು. ಇಲ್ಲ ಫ್ರಿಜ್ಜಲ್ಲಿ ಇಟ್ಟು ನಾವು ದಿನ ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದು ನಾನು ಸ್ಪ್ರೇ ಮಾಡ್ಕೋತೀನಿ ಅಥವಾ ನಾನು ಡ್ರೆಸ್ ಮೇಕಪ್ ಮಾಡ್ಕೊಳ್ಳೋಕೆ ಮುಂಚೆ ಸ್ಪ್ರೇ ಮಾಡ್ಕೋತೀನಿ ಅಂದರೆ ಅದು ಕೂಡ ಬೆಟರು. ನಿಮ್ಗೆ ತುಂಬ ಡ್ರೈ ಸ್ಕಿನ್ ಇದೆ ಅಂತ ಅನ್ನೋರು ಈ ಒಂದು ಟೋನರ್ನ ನೀವು ಡೈಲಿ ರೊಟೀನಲ್ಲಿ ನೀವು ಯೂಸ್ ಮಾಡ್ತಾ ಬಂದರೆ ಬೆಳಗ್ಗೆ ಯಾವಾಗಲೇ ನೀವು ಮುಖ ತೊಳಿರಿ, ಫಸ್ಟು ಈ ಟೋನರ್ನ ಯೂಸ್ ಮಾಡಿ, ಆಮೇಲೆ ನೆಕ್ಸ್ಟ್ ಯಾವ್ದಾದ್ರು ಕ್ರೀಮ್ ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಹಾಗೆ ನೈಟ್ ಕೂಡ ಮಲ್ಗೋಕೆ ಮುಂಚೆ ಒಂದು ಒಳ್ಳೆ ಕ್ಲೆನ್ಸರಲ್ಲಿ ಕ್ಲೆನ್ಸ್ ಮಾಡಿ ನೆಕ್ಸ್ಟ್ ಈ ಟೋನರ್ನ ಹಚ್ಚಿ ಯಾವ್ದಾದ್ರು ಒಂದು ಮಾಯಿಶ್ಚರೈಸರ್ನ ಹಚ್ಚಿ ನೀವು ಮಲ್ಗೋದ್ರಿಂದ ಮುಖ ಆಟೋಮೆಟಿಕ್ ಆಗಿ ನಾರ್ಮಲ್ ಸ್ಕಿನ್ಗೆ ಕನ್ವರ್ಟ್ ಆಗುತ್ತೆ. ಹಾಗೆ ನನಗೆ ತುಂಬ ಆಯಿಲಿ ಸ್ಕಿನ್ ಇದೆ, ನಾನು ಏನೇ ಮಾಡಿದ್ರು ನಾನು ಸ್ವಲ್ಪ ಹೊತ್ತು ನಾನು ಎಂಥ ಮ್ಯಾಟಿಫೈಡ್ ಕ್ರೀಮ್ ಹಾಕಿದ್ರು ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟು ನನ್ನ ಮುಖದಲ್ಲಿ ತುಂಬ ಆಯಿಲಿ ಕಂಟೆಂಟ್ ಬರ್ತಾ ಇದೆ, ತುಂಬ ಸೀಬಮ್ ಪ್ರೊಡಕ್ಷನ್ ಆಗ್ತಾ ಇದೆ, ತುಂಬ ಮುಖದಲ್ಲಿ ಒಳ್ಳೆ ಆಯಿಲ್ ಹಾಕ್ದಂಗೆ ಕಾಣಿಸ್ತಾ ಇದೆ, ಏನೇ ಮೇಕಪ್ ಮಾಡಿದ್ರು ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನೋರು ಏನು ಮಾಡಬೇಕು, ಇದೇ ಕುದಿಯೋ ನೀರಿಗೆ ಒಂದು ಸ್ಪೂನಷ್ಟು ಈ ಒಂದು ಗ್ರೀನ್ ಲೀವ್ಸ್, ಅಂದರೆ ನಾವು ಏನು ಗ್ರೀನ್ ಟೀ ಕುಡಿತೀವಿ ಇದನ್ನ ಹಾಕ್ಬೋದು. ಅಥವಾ ನಮಗೆ ಗ್ರೀನ್ ಟೀಗೆ ಒಂದು ಇದು ಎಲೆಗಳು ಸಿಗತ್ತೆ. ಅದನ್ನು ನಾವು ತಗೊಂಬಂದು ಚೆನ್ನಾಗಿ ಕುದಿಸಿಟ್ಕೋಬೇಕಾಗತ್ತೆ. ಕುದಿಸಿಟ್ಕೊಂಡಿರೋ ಈ ಒಂದು ಗ್ರೀನ್ ಟೀಗೆ ಸ್ವಲ್ಪ ಅಲೋವೆರಾ ಜೆಲ್ನ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಅಲೋವೆರಾ ಜೆಲ್ಲು ಮತ್ತು ಸ್ವಲ್ಪ ನಿಂಬೆಹಣ್ಣನ್ನು ನಾವು ಮಿಕ್ಸ್ ಮಾಡಿ ಒಂದು ಟೋನರ್ ರೆಡಿ ಆಗುತ್ತೆ. ಇದನ್ನ ನಾವು ಸ್ಟೇನ್ ಮಾಡಿ ಇಟ್ಕೊಂಡ್ರೆ ಯಾವುದೋ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕಿ ಕಂಟೈನರಲ್ಲಿ ಇಟ್ಕೊಂಡಾಗ ಒಂದು ಟೋನರ್ ರೆಡಿ ಆಗುತ್ತೆ. ಇದನ್ನ ನಾವು ಯಾವಾಗಲೂ ನಾವು ಮುಖ ತೊಳೆದ ತಕ್ಷಣ ಬೆಳಗ್ಗೆ ಮತ್ತು ಸಂಜೆ ನಾವು ಇದನ್ನ ಮುಖದ ಮೇಲೆ ಸ್ಪ್ರೇ ಮಾಡ್ಕೋತಾ ಬಂದರೆ ಈ ಓಪನ್ ಪೋರ್ಸ್ ಅಂದರೆ ಈ ಆಯಿಲಿ ಸ್ಕಿನ್ನಿಂದ ಆಗಿರುವಂಥ ಓಪನ್ ಪೋರ್ಸ್ ಮತ್ತು ಈ ಸೀಬಮ್ ಪ್ರೊಡಕ್ಷನ್ ಕೂಡ ಡೌನ್ ಆಗಿ ಮುಖ ಆಯಿಲಿ ಆಗಿ ಕಾಣಿಸ್ತೇನೆ, ತುಂಬ ಮ್ಯಾಟಿಫೈಡ್ ಆಗಿ ನಮಗೆ ಕಾಣಿಸ್ತಾ ಹೋಗುತ್ತೆ. ಇಷ್ಟು ಹೇಳ್ತಾ ಇಂದಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.